ಮಂಡ್ಯದಲ್ಲಿ ಡಿಸೆಂಬರ್ 20, 21, 22ರಂದು 3 ದಿನಗಳ ಕಾಲ ನಡೆಯುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ರಥ ಹಲಗೂರಿಗೆ ಆಗಮಿಸುತ್ತಿದ್ದ ವೇಳೆ ಹಲಗೂರು ಹೋಬಳಿಯ ಕನ್ನಡ ಸಾಹಿತ್ಯ ಅಭಿಮಾನಿಗಳು ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಪಟಾಕಿ ಸಿಡಿಸಿ, ತಮಟೆ ನಗಾರಿಯೊಂದಿಗೆ ಭುವನೇಶ್ವರಿ ತಾಯಿಗೆ ಸ್ವಾಗತಿಸಿದರು. ಹಲಗೂರು ಹೋಬಳಿಯ ಕನ್ನಡ ಸಾಹಿತ್ಯ ಪರಿಷತ್ ಗೌರವಾಧ್ಯಕ್ಷರಾದ ಎಟಿ ಶ್ರೀನಿವಾಸ್ ಮಾತನಾಡಿ, ಇದೇ ತಿಂಗಳು 20, 21, 22ರಂದು ನಡೆಯುವ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯದಲ್ಲಿ ನಡೆಯಲಿದ್ದು, 3 ದಿನಗಳ ಕಾಲ ಕನ್ನಡದ ಹಬ್ಬವಾಗಿದೆ. ನಮ್ಮ ಹಲಗೂರು ಹೋಬಳಿಯಿಂದ ಒಂದು ದಿನಕ್ಕೆ 5,000 ಜನರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಗೊಳಿಸೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲರಿಗೂ ನನ್ನ ಧನ್ಯವಾದಗಳು ಎಂದರು.
ತಾವು ಕೂಡ ಭಾಗಿಯಾಗಬೇಕಂತ ತಮ್ಮಲ್ಲಿ ಮನವಿಯನ್ನು.
20, 21, 22ನೇ ತಾರೀಕು ಹೆಸರಾಂತ ಕನ್ನಡದ ನುಡಿ ಹಬ್ಬ ಮಂಡ್ಯ ಜಿಲ್ಲೆಯಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಇದು ನಮ್ಮೆಲ್ಲರ ಸೌಭಾಗ್ಯವೇ ಸರಿ. ನಮ್ಮ ಕುವೆಂಪು ಅವರ ಗೀತೆಯ ಒಂದು ತುಣುಕಿನಂತೆ, ನೂರು ಮತದ ಹೊಟ್ಟ ತೂರಿ, ಎಲ್ಲ ತತ್ವದೆಲ್ಲೆ ಮೀರಿ, ನಿರ್ದಿಗಂತವಾಗಿ ಏರಿ ಅನ್ನುವಂತಹ ಒಂದು ಸಾಲಿಗೆ ಅರ್ಥೈಸುವಂತೆ ಎಲ್ಲ ಮತ ಪಂಥ ಜಾತಿಗಳನ್ನು ಬಿಟ್ಟು ನಾವೆಲ್ಲರೂ ಕೂಡ ಒಂದಾಗಿ ಈ ಒಂದು ನುಡಿ ಹಬ್ಬಕ್ಕೆ, ಈ ಒಂದು ಜಾತ್ರೆಗೆ ನಾವೆಲ್ಲರೂ ಕೂಡ ಆಗಮಿಸಿ ಸಾಕ್ಷೀಕರಿಸೋಣ. ಈ ಒಂದು ನುಡಿ ಹಬ್ಬವನ್ನ ನಾವೆಲ್ಲರೂ ಕೂಡ ವಿಜೃಂಭಣೆಯಿಂದ ಈ ಹಲಗೂರು ಹೋಬಳಿಯಿಂದ ಕನಿಷ್ಠ ನಾವು ಒಂದು ದಿನಕ್ಕೆ ಒಂದು 5,000 ಜನವಾದರೂ ಕೂಡ ನಾವು ಹೋಗಿ ಈ ಒಂದು ನುಡಿ ಹಬ್ಬವನ್ನು ನಾವು ಯಶಸ್ವಿಗೊಳಿಸೋಣ. ಇದು ಅಪರೂಪದ ವಿಶೇಷವಾದಂತಹ ನಮ್ಮೆಲ್ಲರ ಎಲ್ಲ ಧರ್ಮೀಯರ ಒಂದು ಹಬ್ಬವಾಗಿದೆ. ತಾವೆಲ್ಲರೂ ಕೂಡ ಈ ಒಂದು ಹಬ್ಬಕ್ಕೆ ಬರ್ತೀರ ಅಂತೇಳಿ ಭಾವಿಸ್ತಾ, ಇವತ್ತಿಯಲ್ಲಿ ಈ ಒಂದು ನುಡಿ ಹಬ್ಬದಲ್ಲಿ ವಿಶೇಷವಾಗಿ ಹಲವಾರು
ಕನ್ನಡ ಸಾಹಿತ್ಯ ಪರಿಷತ್ ರಥ ಹಲಗೂರು ಹೋಬಳಿಯ ನಿಟ್ಟೂರು, ಲಿಂಗಾಪಟ್ಟಣ, ಹಲಗೂರು, ದಳವಾಯಿ ಕೋಡಿಹಳ್ಳಿ, ಎಚ್ ಬಸವಪುರ, ಬ್ಯಾಡರಹಳ್ಳಿ, ತೊರೆಕಾಡನಹಳ್ಳಿ ವ್ಯಾಪ್ತಿಯಲ್ಲಿ ಸಂಚರಿಸಿತು. ಇದೇ ಸಂದರ್ಭದಲ್ಲಿ ಹಲಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಹಲಗೂರು ಕನ್ನಡ ಸಾಹಿತ್ಯ ಪರಿಷತ್ ಹೋಬಳಿ ಅಧ್ಯಕ್ಷರಾದ ಭಕ್ತವತ್ಸಲ, ಡಿ ರಾಮು, ಪದ್ಮನಾಭ, ಎನ್ಕೆ ಕುಮಾರ್, ದೇವರಾಜು ಹಾಜರಿದ್ದರು.